ಸರಿ ಹೇಳಿ, ಹೇಗಿದ್ರು ನಿಮ್ಮ ಜೊತೆ? ಹೇಗಿತ್ತು ಒಡನಾಟ, ಹೇಗಿತ್ತು ನಿಮಗೆ?
ಚೆನ್ನಾಗಿದ್ದರು ಸರ್ ನಮ್ಮ ಜೊತೆಯಲ್ಲಿ. ಯಾವುದೊಂದು ಮೋಸ ಇಲ್ಲ, ಏನಿಲ್ಲ, ದುರಾಸೆ ಇಲ್ಲ, ಏನಿಲ್ಲ, ಚೆನ್ನಾಗೇ ಇದ್ದರು.
ಇಲ್ಲಿ ನೋಡಿ, ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಮ್ಮ ಕಷ್ಟ ಸುಖ ಎಲ್ಲ ನೋಡೋರು.
ಎಲ್ಲಿದ್ದಿತ್ತು ತೋಟ?
ತೋಟ ಅಲ್ಲಿ ಸಿಲ್ವೇಪುರದ ಹತ್ರ.
ನೀವೇ ನೋಡ್ಕೊಂತೀವಿ?
ನಾವೇನು ನೋಡ್ಕೊಂಡ್ವಿ?
ಯಾರ್ಯಾರು?
ನಾನು, ನಮ್ಮ ಹೆಂಗಸರು, 3 ಜನ ಮಕ್ಕಳಿದ್ರು. 3 ಜನಕ್ಕೂ ಮದುವೆ ಮಾಡಿದ್ರು. ನಾವು
ಬಂದು ಹೋಗ್ತಾ ಇದ್ರ ಅಲ್ಲಿಗೆ, ಅಲ್ಲಿಗೆ ತೋಟಕ್ಕೆಲ್ಲ?
ತೋಟಕ್ಕೆಲ್ಲ ಬರೋರು, ವಾರಕ್ಕೆ 15 ದಿವ್ಸಕ್ಕೆ ಬರೋರು. ಬಂದರೆ ಚೆನ್ನಾಗಿ ಮಾತಾಡ್ಕೊಂಡು ಚಿಕನ್ನು ಏನನ್ನ ತಂದು ಕೊಟ್ಟು ಕಷ್ಟ ಸುಖ ಕೇಳ್ಕೊಂಡು ಹೋಗೋರು. ನಮ್ಗೆ ಅವರೇ ಆಧಾರ ಇದ್ದಿದ್ದು. ಇನ್ನೇನು ಅವ್ರ ಅಣ್ಣ ಅಷ್ಟೊಂದು ಇದಿಲ್ಲ ನಮಗೆ, ಅವ್ರ ಅಮ್ಮನ ಅಷ್ಟೊಂದು ಕಾಂಟ್ಯಾಕ್ಟ್ ಇಲ್ಲ. ನಮ್ಮ ಕಷ್ಟಕ್ಕೆ ಸುಖಕ್ಕೆ ಕಾಯ್ತಾ ಇದ್ದಿದ್ದು ಅವರೇನೆ. ಒಂದು ಆಸ್ಪತ್ರೆಗಾಗಲಿ, ಇನ್ನೊಂದಕ್ಕಾಗಲಿ, ಮತ್ತೊಂದಕ್ಕಾಗಲಿ, ಏನೇ ಪ್ರಾಬ್ಲಮ್ ಇದ್ರೂ ಅವರೇ ನಮ್ಮನ್ನ ನೋಡ್ತಾ ಇದ್ದಿದ್ದು.
ನೀವು ಮದುವೆಗೆ ಹೋಗಿದ್ರಾ?
ಮದುವೆಗೆಲ್ಲ ಹೋಗಿ?
ಮದುವೆಗೆಲ್ಲ ಹೋಗಿದ್ರಿ, ಬಟ್ಟೆ ಕೂಡ ಕೊಡಿಸಿದ್ದಾರೆ. 2 ಜೊತೆ ಬಟ್ಟೆ ನನಗೆ ತಕ್ಕೊಟ್ಟವ್ರೆ, ಮನೆಯಲ್ಲೇ ಐತೆ ಸರ್. ಹಿಂಗೆ ಮಾಡ್ತಾರೆ ಅಂತೇಳಿ ಮೊನ್ನೆ ಫೋನ್ ಮಾಡಿದ್ದೆ ನಾನು. ಶ್ರೀಲಂಕಾದಲ್ಲಿದ್ದೀನಿ ವೆಂಕಟಪ್ಪ, 25ನೇ ತಾರೀಕು ಬರ್ತೀನಿ ಅಂತ ಹೇಳಿದರು.
ಅವತ್ತು ಶ್ರೀಲಂಕಾದಿಂದ ಮಾತಾಡಿದ್ರ ನೀವು? ಶ್ರೀಲಂಕಾ
ಓ, ಫೋನ್ ಮಾಡಬೇಡ ವೆಂಕಟಪ್ಪ, ಶ್ರೀಲಂಕನ್ ಮುನ್ಕ್ ಹೋಗಿದ್ದೀನಿ, ಕರೆನ್ಸಿ ಜಾಸ್ತಿ ಕಟ್ಟಾತದ ನಿಮ್ಮ ಫೋನಲ್ಲಿ, ನಾನು 25ನೇ ತಾರೀಕು ತೋಟಕ್ಕೆ ಬರ್ತೀನಿ, ಏನೊಂದು ಮಾತಾಡೋಣ ಅಂತ ಹೇಳಿದ್ರು ಸರ್.
ಯಾವ ವಿಚಾರಕ್ಕೆ ಫೋನ್ ಮಾಡಿದ್ರಿ ಸರ್ ನೀವು? ಏನಕ್ಕೆ ಫೋನ್ ಮಾಡಿದ್ರಿ?
ಸುಮ್ಮನೆ ಮಾಡ್ತಾ ಇರ್ತೀರ?
ಸುಮ್ಮನೆ ನಾವು ಮಾತಾಡೋದಕ್ಕೆ ಮದುವೆ ಆಗಿ 1.5 ತಿಂಗಳಾಯ್ತು, ನಾವು ಮಾಡಲೇ ಇಲ್ಲ, ಅವರು ತೋಟಕ್ಕೆ ಬರಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದ್ರ ನಿಂಕ ಏನು ಮಾಡ್ತಾ ಇದ್ದೀರಪ್ಪ ಅಂತ ಕೇಳಕ ಫೋನ್ ಮಾಡ್ತಾರೆ.
ಮದುವೆ ಆದಾಗಿಂದ ಒಂದು ಸರಿನೂ ಬಂದಿರಲ್ವ ತೋಟಕ್ಕೆ?
ಒಂದೇ ಒಂದು ಸಾರಿ ಬಂದಿದ್ರು, ಫ್ಯಾಮಿಲಿ ಬಂದಿದ್ರು, ಜೊತೆಲಿ ಬಂದು ಕಾರಲ್ಲಿ ತೋಟದಲ್ಲೆಲ್ಲ ಸುತ್ತಾಡ್ಕೊಂಡು ಕೂತ್ಕೊಂಡು ಒಂದು 5 ನಿಮಿಷ, ಆಮೇಲೆ ಹಂಗೆ ಹೋಯ್ತೀನಿ, ಕೆಲಸ ಐತೆ, ಅಮ್ಮ ಕರೀತಾರ ಅಂತ ಹೇಳಿದ್ರು.
ಒಬ್ಬರೇ ಬಂದಿದ್ರಾ, ಫ್ಯಾಮಿಲಿ ಬಂದಿದ್ರಾ, ಜೊತೆಗೆ ಬಂದಿದ್ರಾ? ಹ್ಞೂ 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 ಹ್ಞೂ
ಅದಕ್ಕೆ ನಾನು ಬೇಡ ಇರಪ್ಪ, ಬಂದಿದ್ದೀರಿ, ಒಂದು ಎಳ್ನೀರು ಕಿತ್ಕೊಡ್ತೀನಿ ಅಂತ ಎಳ್ನೀರು ಕೊಚ್ಚಿ ಕಿತ್ತು ಕೊಟ್ಟು ಕುಡಿದು ಹಂಗೆ ಹೋದ್ರು ಸರ್.
ಹ್ಞೂ ಹ್ಞೂ. ಓಕೆ. ಮದುವೆಗೆ ಮುಂಚೆ ಅಂದರೆ ಫ್ರೆಂಡ್ಸ್ ಜೊತೆ ಬರ್ತಾ ಇದ್ರಾ ಅಥವಾ ಹಿಂದೆ ಮದುವೆ ಆದಕ್ಕಿಂತ
ಇಲ್ಲ ಸರ್, ಫ್ರೆಂಡ್ ಜೊತೆಲಿ ಏನು ಬರ್ತಾ ಇಲ್ಲ.
ಸಿಂಗಲ್ ಒಬ್ಬರೇ ಬರ್ತಾಯಿದ್ರು?
ಬಂದರೆ ಅವ್ರ ತಾಯಿ ಜೊತೆಲಿ ಬರೋರು, ಇಲ್ಲ ಡ್ರೈವರ್ ಜೊತೆಲಿ ಬರೋರು.
ಹ್ಞೂ ಹ್ಞೂ, ಒಬ್ಬರೇ ಬರ್ತಾಯಿದ್ರು.
ಹಾಂ, ಅಷ್ಟೇ, ಒಬ್ಬರೇ ಬರ್ತಾಯಿದ್ರು.
ಸರಿ ಹೇಳಿ, ಹೇಗಿದ್ರು ನಿಮ್ಮ ಜೊತೆ? ಹೇಗಿತ್ತು ಒಡನಾಟ, ಹೇಗಿತ್ತು ನಿಮಗೆ?
ಚೆನ್ನಾಗಿದ್ರು ಸರ್ ನಮ್ಮ ಜೊತೆಯಲ್ಲಿ. ಯಾವುದೊಂದು ಮೋಸ ಇಲ್ಲ, ಏನಿಲ್ಲ, ದುರಾಸೆ ಇಲ್ಲ, ಏನಿಲ್ಲ, ಚೆನ್ನಾಗೇ ಇದ್ದರು.
ಇಲ್ಲಿ ನೋಡಿ, ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಮ್ಮ ಕಷ್ಟ ಸುಖ ಎಲ್ಲ ನೋಡೋರು.
ಎಲ್ಲಿದ್ದಿತ್ತು ತೋಟ?
ತೋಟ ಅಲ್ಲಿ ಸಿಲ್ವೇಪುರದ ಹತ್ರ.
ನೀವೇ ನೋಡ್ಕೊಂತೀವಿ?
ನಾವೇನು ನೋಡ್ಕೊಂಡ್ವಿ?
ಯಾರ್ಯಾರು?
ನಾನು, ನಮ್ಮ ಹೆಂಗಸರು, 3 ಜನ ಮಕ್ಕಳಿದ್ರು. 3 ಜನಕ್ಕೂ ಮದುವೆ ಮಾಡಿದ್ರು. ನಾವು
ಬಂದು ಹೋಗ್ತಾ ಇದ್ರ ಅಲ್ಲಿಗೆ, ತೋಟಕ್ಕೆಲ್ಲ.
ತೋಟಕ್ಕೆಲ್ಲ ಬರೋರು, ವಾರಕ್ಕೆ 15 ದಿವ್ಸಕ್ಕೆ ಬರೋರು. ಬಂದರೆ ಚೆನ್ನಾಗಿ ಮಾತಾಡ್ಕೊಂಡು ಚಿಕನ್ನು ಏನನ್ನ ತಂದು ಕೊಟ್ಟು ಕಷ್ಟ ಸುಖ ಕೇಳ್ಕೊಂಡು ಹೋಗೋರು. ನಮ್ಗೆ ಅವರೇ ಆಧಾರ ಇದ್ದಿದ್ದು. ಇನ್ನೇನು ಅವ್ರ ಅಣ್ಣ ಅಷ್ಟೊಂದು ಇದಿಲ್ಲ ನಮಗೆ, ಅವ್ರ ಅಮ್ಮನೂ ಅಷ್ಟೊಂದು ಕಾಂಟ್ಯಾಕ್ಟ್ ಇಲ್ಲ. ನಮ್ಮ ಕಷ್ಟಕ್ಕೆ ಸುಖಕ್ಕೆ ಕಾಯ್ತಾ ಇದ್ದಿದ್ದು ಅವರೇನೆ. ಒಂದು ಆಸ್ಪತ್ರೆಗಾಗಲಿ ಇನ್ನೊಂದಕ್ಕಾಗಲಿ ಮತ್ತೊಂದಕ್ಕಾಗಲಿ ಏನೇ ಪ್ರಾಬ್ಲಮ್ ಇದ್ರೂ ಅವರೇ ನಮ್ಮನ್ನ ನೋಡ್ತಾ ಇದ್ದಿದ್ದು.
ನೀವು ಮದುವೆಗೆ ಹೋಗಿದ್ರಾ?
ಮದುವೆಗೆಲ್ಲ ಹೋಗಿ.
ಮದುವೆಗೆಲ್ಲ ಹೋಗಿದ್ರಿ, ಬಟ್ಟೆ ಕೂಡ ಕೊಡಿಸಿದ್ದಾರೆ. 2 ಜೊತೆ ಬಟ್ಟೆ ನನಗೆ ತಕ್ಕೊಟ್ಟವ್ರೆ, ಮನೆಯಲ್ಲೇ ಐತೆ ಸರ್. ಹಿಂಗೆ ಮಾಡ್ತಾರೆ ಅಂತೇಳಿ ಮೊನ್ನೆ ಫೋನ್ ಮಾಡಿದ್ದೆ ನಾನು, ಶ್ರೀಲಂಕಾದಲ್ಲಿದ್ದೀನಿ ವೆಂಕಟಪ್ಪ, 25ನೇ ತಾರೀಕು ಬರ್ತೀನಿ ಅಂತ ಹೇಳಿದರು.
ಅವತ್ತು ಶ್ರೀಲಂಕಾದಿಂದ ಮಾತಾಡಿದ್ರ ನೀವು? ಶ್ರೀಲಂಕಾ
ಓ ಫೋನ್ ಮಾಡಬೇಡ ವೆಂಕಟಪ್ಪ, ಶ್ರೀಲಂಕನ್ ಮುನ್ಕ್ ಹೋಗಿದ್ದೀನಿ, ಕರೆನ್ಸಿ ಜಾಸ್ತಿ ಕಟ್ಟಾತದ ನಿಮ್ಮ ಫೋನಲ್ಲಿ, ನಾನು 25ನೇ ತಾರೀಕು ತೋಟಕ್ಕೆ ಬರ್ತೀನಿ, ಏನೊಂದು ಮಾತಾಡೋಣ ಅಂತ ಹೇಳಿದ್ರು ಸರ್.
ಯಾವ ವಿಚಾರಕ್ಕೆ ಫೋನ್ ಮಾಡಿದ್ರಿ ಸರ್ ನೀವು? ಏನಕ್ಕೆ ಫೋನ್ ಮಾಡಿದ್ರಿ?
ಸುಮ್ಮನೆ ಮಾಡ್ತಾ ಇರ್ತೀರಾ?
ಸುಮ್ಮನೆ ನಾವು ಮಾತಾಡೋದಕ್ಕೆ ಮದುವೆ ಆಗಿ 1.5 ತಿಂಗಳಾಯ್ತು, ನಾವು ಮಾಡಲೇ ಇಲ್ಲ, ಅವರು ತೋಟಕ್ಕೆ ಬರಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದ್ರ ನಿಂಕ ಏನು ಮಾಡ್ತಾ ಇದ್ದೀರಪ್ಪ ಅಂತ ಕೇಳಾಕ ಫೋನ್ ಮಾಡ್ತಾರೆ.
ಮದುವೆ ಆದಾಗಿಂದ ಒಂದು ಸರಿನೂ ಬಂದಿರಲ್ವ ತೋಟಕ್ಕೆ?
ಒಂದೇ ಒಂದು ಸಾರಿ ಬಂದಿದ್ರು, ಫ್ಯಾಮಿಲಿ ಬಂದಿದ್ರು, ಜೊತೆಲಿ ಬಂದು ಕಾರಲ್ಲಿ ತೋಟದಲ್ಲೆಲ್ಲ ಸುತ್ತಾಡ್ಕೊಂಡು ಕೂತ್ಕೊಂಡು ಒಂದು 5 ನಿಮಿಷ, ಆಮೇಲೆ ಹಂಗೆ ಹೋಯ್ತೀನಿ ಕೆಲಸ ಐತೆ ಅಮ್ಮ ಕರೀತಾರ ಅಂತ ಹೇಳಿದ್ರು.
ಒಬ್ಬರೇ ಬಂದಿದ್ರಾ, ಫ್ಯಾಮಿಲಿ ಬಂದಿದ್ರಾ, ಜೊತೆಗೆ ಬಂದಿದ್ರಾ? ಹ್ಞೂ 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 ಹ್ಞೂ
ಅದಕ್ಕೆ ನಾನು ಬೇಡ ಇರಪ್ಪ ಬಂದಿದ್ದೀರಿ, ಒಂದು ಎಳ್ನೀರು ಕಿತ್ಕೊಡ್ತೀನಿ ಅಂತ ಎಳ್ನೀರು ಕೊಚ್ಚಿ ಕಿತ್ತು ಕೊಟ್ಟು ಕುಡಿದು ಹಂಗೆ ಹೋದ್ರು ಸರ್.
ಹ್ಞೂ. ಓಕೆ. ಮದುವೆಗೆ ಮುಂಚೆ ಅಂದರೆ ಫ್ರೆಂಡ್ಸ್ ಜೊತೆ ಬರ್ತಾ ಇದ್ರಾ ಅಥವಾ ಹಿಂದೆ ಮದುವೆ ಆದಮೇಲೆ?
ಇಲ್ಲ ಸರ್, ಫ್ರೆಂಡ್ ಜೊತೆಲಿ ಏನು ಬರ್ತಾ ಇಲ್ಲ, ಬಂದರೆ ಅವ್ರ ತಾಯಿ ಜೊತೆಲಿ ಬರೋರು, ಇಲ್ಲ ಡ್ರೈವರ್ ಜೊತೆಲಿ ಬರೋರು.
ಸಿಂಗಲ್ ಒಬ್ಬರೇ ಬರ್ತಾಯಿದ್ರಾ? ಹ್ಞೂ ಹ್ಞೂ, ಒಬ್ಬರೇ ಬರ್ತಾಯಿದ್ರು.
ಹ್ಞೂ ಅಷ್ಟೇ, ಒಬ್ಬರೇ ಬರ್ತಾಯಿದ್ರು.
ಹ್ಞೂ.